ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಹುಡುಗಿ ಆಗಿರಲಿ ಅಥವಾ ಹುಡುಗ ಆಗಿರಲಿ, ಕೇವಲ ನೀವು ಮನೆಯಲ್ಲಿರುವಂತಹ ವಸ್ತುಗಳನ್ನು ಬಳಸಿಕೊಂಡು ಅವರನ್ನು ನೀವು ಅತಿ ಸುಲಭವಾಗಿ ನಿಮ್ಮ ಕೈ ವಶ ಮಾಡಿಕೊಳ್ಬಹುದು. ಹಾಗಾದರೆ ನಾವು ಈ ಒಂದು ವಶೀಕರಣ ತಂತ್ರ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕೂ ಮುನ್ನ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಜೀವನದ ಸಮಸ್ಯೆಗಳನ್ನು ಕೇವಲ ಕೆಲವೇ ದಿನಗಳಲ್ಲಿ ಬಗೆಹರಿಸಿಕೊಳ್ಳಿ. ವೀಕ್ಷಕರೇ ನೋಡಿ, ನಿಮಗೆ ಇದಕ್ಕೆ ಒಂದು ನಿಂಬೆಹಣ್ಣು ಮತ್ತು ದಾರದ ಉಂಡೆ ಮತ್ತು ವೀಳ್ಯದೆಲೆ ಬೇಕಾಗುತ್ತೆ. ನೀವು ಈ ಒಂದು ತಂತ್ರವನ್ನು ಪ್ರತಿ ಭಾನುವಾರ ಮಾಡಿದರೆ ನಿಮಗೆ ತುಂಬಾ ಈ ಒಂದು ವಶೀಕರಣ ತಂತ್ರ ನಿಮಗೆ ಒಂದು ಪ್ರಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನೀವು ಒಂದು ವೀಳ್ಯದೆಲೆ ಮೇಲೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಮತ್ತು ಕೆಳಗಡೆ ಪ್ಲಸ್ ಹಾಕಿ ಕೆಳಗಡೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಬರ್ಕೊಳ್ಬೇಕು. ಮೇಲ್ಗಡೆ ನಿಮ್ಮ ಹೆಸರನ್ನು ಬರ್ಕೊಂಡು ಈ ವೀಳ್ಯದೆಲೆ ಮೇಲೆ ವಶಂ ವಶಂ ಎಂದು 3 ಸಲ ಬರ್ಕೊಂಡು ನೀವು ಇದಾಗಿದ ನಂತರ ನಾವು ಏನಪ್ಪ ಮಾಡ್ತೀರಂದರೆ, ನೀವು ವೀಳ್ಯದೆಲೆ ಮೇಲೆ ಒಂದು ನಿಂಬೆಹಣ್ಣನ್ನು ಇಟ್ಕೊಳ್ಬೇಕಾಗುತ್ತೆ. ಇಟ್ಕೊಂಡು ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಹೆಸರನ್ನು ಈ ಒಂದು ನಿಂಬೆಹಣ್ಣಲ್ಲಿ ಬರ್ಕೊಳ್ಬೇಕಾಗುತ್ತೆ. ನಿಮ್ಮ ಹೆಸರು ರಮೇಶ ಅಥವಾ ನಿಮ್ಮ ಹುಡುಗಿ ಇಷ್ಟಪಟ್ಟಂತಹ ವ್ಯಕ್ತಿ ಹೆಸರನ್ನು ಕಮಲ, ಈ ರೀತಿಯಾಗಿ ಹೆಸರನ್ನು ಬರೆದುಕೊಂಡ ನಂತರ ನೀವು ಏನಪ್ಪ ಮಾಡ್ತೀರಂದರೆ, ಈ ಒಂದು ಬರೆದಿರುವಂತಹ ನಿಂಬೆಹಣ್ಣನ್ನು ಎಲೆಯಲ್ಲಿ ಮುದುರಬೇಕು. ನಾವು ತೋರಿಸುವಂತಹ ರೀತಿ ಇದು ಈ ರೀತಿಯಾಗಿ ಮುದುರ್ಕೊಂಡು ನೀವು ದಾರದ ನೂಲಿನಲ್ಲಿ ಕಟ್ಕೊಳ್ಬೇಕಾಗುತ್ತೆ. ಈ ಒಂದು ತಂತ್ರವನ್ನು ನೀವು ವಶೀಕರಣ ಮಾಡೋದ್ರಿಂದ ಈ ಒಂದು ತಂತ್ರವನ್ನು ನೀವು ನಿಮ್ಮ ಇಷ್ಟ ಈ ಒಂದು ತಂತ್ರವನ್ನು ನೀವು ಮನಸಾರೆ ಭಕ್ತಿಯಿಂದ ಮಾಡಿದ್ದೆ ಆದರೆ ನಿಮಗೆ ಈ ಒಂದು ವಶೀಕರಣ ತಂತ್ರ ಕೆಲವೇ ದಿನಗಳಲ್ಲಿ ನಿಮಗೆ ಪ್ರಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ನೀವು ದಾರದ ನೂಲಿನಿಂದ ಕಟ್ಕೊಳ್ಬೇಕಾಗುತ್ತೆ. ಕಟ್ಕೊಂಡ ನಂತರ ನೀವು ಇದಕ್ಕೆ ಏನಪ್ಪ ಮಾಡ್ತೀನಿ ಅಂದರೆ, ಒಂದು ದೀಪ ಬೆಳೆಸ್ಕೊಂಡು ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು 21 ಬಾರಿ ಹೇಳ್ಕೊಳ್ತಾ ಮನಸ್ಸಲ್ಲಿ ಜಪ ಮಾಡ್ತಾ ಅವರು ನಮ್ಮ ವಶವಾಗಲಿ ಬೇಗನೆ ಎಂದು ನೀವು ಜಪಿಸ್ಕೊಳ್ಬೇಕು. ಈ ರೀತಿಯಾದ ನಂತರ ನೀವು ಈ ಒಂದು ನಿಂಬೆಹಣ್ಣನ್ನು ಕಟ್ಟಿರುವ ನಿಂಬೆಹಣ್ಣನ್ನು ನೀವು ಎಲ್ಲಿ ತಗೊಂಡು ಹೋಗಬೇಕು ಅಂದರೆ, ನೀವು ಯಾರನ್ನು ಇಷ್ಟಪಡ್ತೀರೋ ಅವರ ಒಂದು ಮನೆಯ ಹಿಂದೆ ಹೋಗಿ ತೆಗೆದುಕೊಂಡು ಹೋಗಿ ಎಸೆದು ಬರಬೇಕಾಗುತ್ತೆ. ಬಂದು ನೀವು ಸ್ನಾನವನ್ನು ಮಾಡಿ ಮನೆಯಲ್ಲಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು 21 ಬಾರಿ ನೀವು ಅವರ ಹೆಸರನ್ನು ಜಪಿಸ್ಕೊಳ್ಬೇಕಾಗುತ್ತೆ. ಈ ಒಂದು ತಂತ್ರವನ್ನು ಮಾಡಿದ್ದೆ ಅಂದರೆ ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಗ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ತಂತ್ರ ಏನಾದರೂ ಉಪಯೋಗ ಆಗಿಲ್ಲ ಅಂದರೆ ಈಗಲೇ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ.